ಅವಕಾಶ ಇದೆ, ಟ್ರಾನ್ಸ್ಲೇಟರ್ ಒಬ್ಬರು ಇರ್ತಾರೆ. ಆದರೆ ನಾನು ಪ್ರಥಮ ಬಾರಿಗೆ ನಾನು ಓದ್ ತಗೊಂಡದ್ದೇ ಕನ್ನಡದಲ್ಲಿ, ಪ್ರಮಾಣ ವಚನ ಸ್ವೀ- ಆ, ಸ್ವೀಕಾರ ಮಾಡಿದ್ದೆ ಕನ್ನಡದಲ್ಲಿ. ಆದರೆ ಇನ್ನೊಂದ್ಸಲ ಭಾಷಣವನ್ನು ಮಾ- ಕನ್ನಡದಲ್ಲಿ ಮಾಡ್ತೇನೆ ಅಂತ ಟ್ರಾನ್ಸ್ಲೇಟರ್ ಹತ್ರ ಹೇಳಿದೆ ನಾನು. ಅವ್ರು ಹೇಳಿದರು, ಸರ್ ಇಲ್ಲಿ ಕನ್ನಡ ಮಾತಾಡಿದರೆ ಟ್ರಾನ್ಸ್ಲೇಟ್ ಮಾಡಿದ್ರೆ ಕೇಳುವವರು ಇರುವುದಿಲ್ಲ, ಒಂದು ಇಂಗ್ಲೀಷ್ನಲ್ಲಿ ಮಾತಾಡಿ ಇಲ್ಲಿ ಹಿಂದಿನಲ್ಲಿ ಮಾತಾಡಿ ಸ್ವಲ್ಪ ಕೇಳ್ತಾರೆ ಅಂತ ಹೇಳಿದರು. That's one part. ಆದರೆ ಕನ್ನಡದಲ್ಲಿ ಮಾತಾಡಬಾರ್ದು ಅಂತ ಏನಿಲ್ಲ. ಆದರೆ ಕಚೇರಿಗಳಲ್ಲಿ ಹೋದಾಗ ಸಮಸ್ಯೆ ಆಗ್ತದೆ. ವಿಧಾನ ಲೋಕಸಭೆಯಲ್ಲಿ ಆಫೀಸರ್ಸಿಗೆ ಹೋಗಿ ನಾವು ಪರ್ಸನಲ್ ಹೋಗಿ ಮಾತಾಡುವಾಗ, ಯಾಕಂದ್ರೆ ಬೇರೆಯವ್ರನ್ನ ಕಳಿಸಿದ್ರೆ ಪಾಸ್ ಇಲ್ಲದೆ ಎಲ್ಲಿ ಒಳಗೆ ಬಿಡುವುದಿಲ್ಲ. ಸ್ವತಃ ಮೆಂಬರ್ ಆಫ್ ಪಾರ್ಲಿಮೆಂಟ್ ಹೋದ್ರೆ ಪಾಸ್ ಇರ್ತದೆ, ಒಳಗೆ ಹೋಗ್ಲಿಕ್ಕೆ ಆಗುತ್ತೆ. ಇಲ್ಲದಿದ್ರೆ ಕಷ್ಟ.
ಭಾಷೆ ಒಂದು ಬದುಕಿನ ಭಾಗ. ಸಾಮಾನ್ಯವಾಗಿ ಮಾತೃಭಾಷೆ ಎಲ್ರಿಗೂ ಬಂದ್ಬಿಡುತ್ತೆ, ಉಳಿದ ಭಾಷೆಗಳನ್ನು ಕಲಿಬೇಕಾಗುತ್ತೆ. ನನ್ನ ಹಿರಿಯರೊಬ್ಬರು ನನ್ನ ಭಾಷೆಯ ಬಗ್ಗೆ ಸಂಸದನಾದರೆ ನನ್ನ ಭಾಷೆಯ ಬಗ್ಗೆ ಕಾಳಜಿ ಮಾತನಾಡಿದ್ದಾರೆ ಅಂತ ಕೇಳಿದ್ದೆ. ನಿಶ್ಚಯವಾಗಿ ಉಡುಪಿ ಮತ್ತು ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಎಲ್ಲ ಜನತೆಗೆ ನನ್ನ ಭಾವನೆ ಹೇಳುವುದು, ಭಾಷೆಯ ತೊಡಗಿತ್ತೆ ಅನ್ನಂತೇಳಿ ಯಾರಿಗೂ ಆತಂಕ ಬೇಡ. ಸಂಸದನಾದ ಆರೇ ತಿಂಗಳಲ್ಲಿ ಹಿಂದಿ ಭಾಷೆಯ ಮೇಲೆ ಸಂಸತ್ನಲ್ಲಿ ಭಾಷಣ ಮಾಡಿ ನನ್ನ ಬಗ್ಗೆ ಆತಂಕ ಇರುವ ನನ್ನ ಹಿರಿಯರ ಸಹಿತ ಎಲ್ರಿಗೂ ಕೂಡಿ ಖುಷಿ ಕೊಡುವಂಥ ವಾತಾವರಣವನ್ನು ಸೃಷ್ಟಿ ಮಾಡ್ತೇನೆ ಅನ್ನೋದನ್ನು ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಮೀನಾಕ್ಷಿ, ಎರಡ್ ಸಾವಿರ ರೂಪಾಯಿಗಾಗಿ ಎಂಥ ಕಳ್ಳನ್ ಮಕ್ಳಿಗೆ ಓಟ್ ಹಾಕ್ಬಿಟ್ಟೆ ನೀನು.